Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ತಾಲೂಕಿನ ಸಕ್ಕರೆಬೈಲಿನಲ್ಲಿ ವಾಸ ಮಾಡ್ತಿರ್ತಕ್ಕಂಥ ತಲೆಮಾರುಗಳಿಂದ ಆನೆಯ ಜವಾಬ್ದಾರಿಯನ್ನ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಜೇನು ಕುರುಬ ಸಮಾಜಕ್ಕೆ ST certificate ಸಿಕ್ಕಿಲ್ಲ. ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವ SC ಸಮಾಜ, ST ಸಮಾಜ ಇದೆ, ಜೇನು ಕುರುಬ ಸಮಾಜ ಇದೆ, ಅವರೆಲ್ಲರೂ ಕೂಡ ST ಪ್ರಮಾಣ ಪತ್ರ ಮತ್ತು ಸಿಂಧುತ್ವ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ 50ಕ್ಕೂ ಹೆಚ್ಚು ವರ್ಷಗಳಿಂದ ಏನು ಬದುಕನ್ನ ಕಟ್ಕೊಂಡಿದ್ದಾರೆ. ಇವರಿಗೆ ಈ ಜಿಲ್ಲೆಯಲ್ಲಿ ಜೇನು ಕುರುಬ ಸಮಾಜ ಇದೆ ಅನ್ನೋದ್ರ ಬಗ್ಗೆ ದಾಖಲಾತಿಗಳಿಲ್ಲ. ಆ ದಾಖಲಾತಿಗಳನ್ನ ಮಾಡಬೇಕು. ರಾಜ್ಯದಲ್ಲಿ ಜೇನು ಕುರುಬ ಸಮಾಜಕ್ಕೆ ST ಪ್ರಮಾಣ ಪತ್ರವನ್ನ ನೀಡಬೇಕು ಅನ್ನುವಂತ ಆಗ್ರಹವನ್ನ ಇವತ್ತು ತಹಸೀಲ್ದಾರ್ ಹತ್ರ ಮಾಡಿದ್ದೇವೆ. ಹಾಗೆ ಇಲ್ಲಿಂದ ಸಮಾಜ ಕಲ್ಯಾಣ ಅಧಿಕಾರಿ ಕೂಡ ಕೊಡ್ತಾ ಇದ್ದೇವೆ. ಅಧಿಕಾರಿಗಳು, ಶಿವಮೊಗ್ಗ ಜಿಲ್ಲೆ ಅಧಿಕಾರಿಗಳು ಸಹಾನುಭೂತಿಯಿಂದ ಇದು ಪರಿಶೀಲನೆ ಮಾಡಿ ಈ ರಾಜ್ಯದಲ್ಲಿ ಕೊಡುವ ಹಾಗೆ ಜೇನುಕುರುಬ ಸಮಾಜಕ್ಕೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ವಾಸ ಮಾಡ್ತಕ್ಕಂಥ ಜೇನುಕುರುಬ ಸಮಾಜದವರಿಗೆ ST certificate ಅನ್ನು ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ಉಪೇಂದ್ರ ಐನೂರ್, ರಾಜ್ಯಾಧ್ಯಕ್ಷರು, ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ.
ನಮಗೆ ಜಾತಿ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ. ತುಂಬ ವರ್ಷದಿಂದ ವಾಸ ಮಾಡ್ತಾ ಇದ್ದೀವಿ. ಇವತ್ತವರೆಗೂ ನಮಗೆ ಏನು ಇದು ಸರ್ಕಾರದಿಂದ ಯಾವ ಸೌಲಭ್ಯಗಳು ನಮ್ಮ ಕೈಲಿ ಪಡ್ಕೊಳಕ್ ಆಗ್ತಾ ಇಲ್ಲ. ದಯವಿಟ್ಟು ನಿಮ್ಮ ಸರ್ಕಾರದವರಿಗೆ ಒಂದು ಮನವಿ ಮಾಡ್ತಿದ್ದೀವಿ, ದಯವಿಟ್ಟು ನಮಗೆ ಜಾತಿ ಸರ್ಟಿಫಿಕೇಟ್ ಕೊಡಂಗೆ ಮಾಡಿರಿ. ನಮ್ಮ ಮಕ್ಕಳು ಭವಿಷ್ಯ ಎಲ್ಲ ತುಂಬ ಹಾಳಾಗ್ತಿದೆ. ಎಷ್ಟೋ ಜನ ಮಕ್ಕಳು SLC ಓದಿ ಸೆಕೆಂಡ್ ಇಯರ್ ಮಾಡಿದ್ದಾರೆ, ಡಿಗ್ರಿ ಮಾಡಿದ್ದಾರೆ. ಆ ಮಕ್ಕಳೆಲ್ಲ ಮನೇಲೇ ಇದ್ದಾರೆ. ಯಾವ ಕೆಲಸನೂ ತಗೊಳಕ್ಕಾಗ್ತಾ ಇಲ್ಲ ಅವ್ರ ಕೈಲಿ. ನಮ್ಗೆ ಏನಿಲ್ಲ, ಒಂದೇ ಸಮಸ್ಯೆ, ನಮ್ಗೆ ಜಾತಿ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ. ದಯವಿಟ್ಟು ನಿಮಗೆಲ್ಲ ಕೇಳ್ಕೊತ ಇದ್ದೀವಿ, ನಮ್ಗೆ ಅದೊಂದು ಆಗಕ್ಕೆ ಅವಕಾಶ ಮಾಡಿಕೊಡಿ. ನಮ್ಮ ಎಜುಕೇಷನ್ ಎಲ್ಲ ಹಾಳಾಗೋಯ್ತು. ಈಗಿನ ಮಕ್ಕಳಿಗಾದ್ರೂ ನಾವು ಎಜುಕೇಷನ್ ಕೊಡಬೇಕಂತ ತುಂಬ ಇದು ಆಸೆ ಮಾಡ್ಕೊಂಡಿದ್ದೀವಿ. ಅವರಿಗೋಸ್ಕರ ಆದ್ರೂ ನಮ್ಗೆ ಜಾತಿ ಸರ್ಟಿಫಿಕೇಟ್ ಕೊಡಂಗೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊತ ಇದೀವಿ.
Sakrebeilu ಆನೆ ಮಾವುತರ ಸಮಸ್ಯೆ ಇಂದಿಗೂ ಬಗೆಹರಿತಾ ಇಲ್ಲ. ಯಾಕಂದ್ರೆ ಅವರಿಗೆ ಜಾತಿ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ. ಕೇವಲ ದಸರಾ ಪ್ರೋಗ್ರಾಮ್ ಅಲ್ಲಿ ಆನೆ ಕರ್ಕೊಂಡ್ಬಂದು ಅಧಿಕಾರಿಗಳು ಅವರ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡೋಗಿ ಬಿಡೋದು ಅಷ್ಟೇ ಅಲ್ಲ, ಆನೆ ಮಾವುತರ ಕುಟುಂಬದಲ್ಲಿ ಏನ್ ಸಮಸ್ಯೆ ಇದೆ ಅನ್ನೋದು ಅವರಿಗೆ ಇನ್ನೂ ಯಾಕೆ ಗೊತ್ತಾಗ್ತಾ ಇಲ್ಲ ಅಧಿಕಾರಿಗಳಿಗೆ ಅನ್ನೋದು ತಿಳಿತಾ ಇಲ್ಲ. ಅವ್ರದ್ದು ಸಮಸ್ಯೆ ಏನು ಅಂದ್ರೆ, ಜಾತಿ ಸರ್ಟಿಫಿಕೇಟ್ ಇಲ್ಲದೆ ಅವ್ರ ಮಕ್ಕಳ ಎಜುಕೇಶನ್ ಆಗ್ತಾ ಇಲ್ಲ. ಅವರ ಮಕ್ಕಳು ಕೆಲವರು ಡಿಗ್ರಿ ಓದಿದ್ರು ಅವ್ರಿಗೆ ಕೆಲಸ ತಗೊಳಕ್ ಆಗ್ತಾ ಇಲ್ಲ. ಅಧಿಕಾರಿಗಳಿಗೆ ಗೊತ್ತಿದ್ದಂಗೆ ಜಾತಿ ಸರ್ಟಿಫಿಕೇಟ್ ಇಲ್ಲದೆ ಯಾವ ಕೆಲ್ಸಗಳು ಆಗಲ್ಲ. ಹಾಗಾಗಿ ಅಧಿಕಾರಿಗಳು ಈ ಕೂಡಲೇ ಅವರ ಗಮನಕ್ಕೆ ತಗೊಂಡು ಅವರಿಗೆ ಜಾತಿ ಸರ್ಟಿಫಿಕೇಟ್ ಪರಿಶೀಲನೆ ಮಾಡಿ ಅವರಿಗೆ ಜಾತಿ ಸರ್ಟಿಫಿಕೇಟ್ ಅನ್ನು ಕೂಡಲೇ ಕೊಡಬೇಕಾಗಿ ಕೇಳ್ಕೊಳ್ತಾ ಇದೀವಿ. ಅವರ ಕಷ್ಟಕ್ಕೆ ಅಧಿಕಾರಿಗಳು ಸ್ಪಂದಿಸ್ಲಿ. ಇಲ್ಲದೆ ಹೋದ್ರೆ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘದ ವತಿಯಿಂದ ಉಗ್ರವಾದ ಹೋರಾಟ ನಡೆಸಬೇಕಾಗತ್ತೆ ಮುಂದಾದ ದಿನಗಳಲ್ಲಿ. ತಮ್ಗೆಲ್ಲ ಗೊತ್ತಿದ್ದಂಗೆ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ಯಾವತ್ತು ಕಾರ್ಮಿಕರಿಗಾಗಿ ನಿಂತಿರ್ತಕ್ಕಂತ ಸಂಘ ಇದು. ಈ ಸಮಸ್ಯೆಯನ್ನು ಬಗೆಹರಿಸದೇ ಇದ್ರೆ ಮುಂದೆ ನಾವು ಉಗ್ರವಾದ ಹೋರಾಟವನ್ನ ನಡೆಸಬೇಕಾಗತ್ತೆ. ಆದಷ್ಟು ಬೇಗ ಅಧಿಕಾರಿಗಳು ಇದನ್ನ ಗಮನಕ್ಕೆ ತಗೊಂಡು ಇದನ್ನ ಪರಿಶೀಲನೆ ಮಾಡಿ ಅವರಿಗೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಸುರೇಖಾ ಪಾಲಕ್ಷಪ್ಪ, ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘದ ಜಿಲ್ಲಾ ಅಧ್ಯಕ್ಷರು.